ನೀವೇನಾಗಿದ್ದೀರಿ? ಇನ್ಚಾರ್ಜ್ ಎ ಎಮ್. ಇಷ್ಟು ಜನ ಕ್ಯೂನಲ್ಲಿ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ, ಒಬ್ಬೊಬ್ರು ಇನ್ನೊಬ್ರು ಹೇಳಕ್ಕಾಗಲ್ವಾ?
ಪೀಕ್ ಅವರ್ಸ್
ಅದು ಅದು ಸ್ಲೋ ಮಾಡುತ್ತಾ?
ಸರ್, ಹೆಣ್ಣು ಮಕ್ಕಳು ಎಷ್ಟು ಜನ ನಿಂತಿದ್ದಾರೆ, ಎರಡು ಮೂರು ಕೌಂಟರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟ್ರ್ ಮಾಡ್ರಿ, ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಇನ್ನೊಂದು ಕೌಂಟ್ರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ.
ನೀವ್ಯಾರು ಮೇಡಮ್? P H O.
ಎಷ್ಟೊತ್ತಾಯ್ತು ನೀವು ಬಂದೆಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ ನಡ್ಕೊಂಡು
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು?
कितना टाइम हुआ मैं आपको?
कितना
कितना टाइम से बोलो सर?
ಕಿತ್ತಾ ಟೈಮ್ ಅಮ್ಮ?
ಸರ್, ಹತ್ತು ಗಂಟೆಯಿಂದ ಇದ್ದಾರೆ.
बहुत साठ साठ खड़ी सारी ना चीटी दिए नहीं लाइन में लाइन में भगाती पापी इनको।
ಹನ್ನೆರಡು ಗಂಟೆ ಎರಡು ಅವರ್ ನಿಲ್ಸಿದಾರೆ ಅವರು.
लाइन में लाइन में नो ये घंटा टाइम खड़ी
ಎಲ್ಲಿ ನಮ್ಮ ಗೂಗಲ್ ರೇ, ಇಮಿಡಿಯೇಟ್ ಆಗಿ ಒಂದು ಕಂಪ್ಯೂಟರ್ ಆ ಕಡೆ ಇನ್ನೊಬ್ಬರು ನೀವಿಬ್ಬರು ಅರೇಂಜ್ ಮಾಡ್ರಿ. ಅಂತ ಮಾಡ್ತೀರಿ. ಗಂಡು ಮಕ್ಳು ಏನಕ್ಕಿದ್ದೀರಾ?
ए अम्मो आओ जल्दी।
ಇದು ಹೆಣ್ಮಕ್ಳು ಆಯ್ತು, ಗಂಡು ಮಕ್ಳು ಆಯ್ತು. ಅದು ಖಾಲಿ ಅಲ್ಲೂ ಇದೆಯಾ? ಕಮ್ಮಿ ಒಂದು ಪಾಠ ಮಾಡೋರು ಆರಾಮಾಗಿ ಕೂರಿಸ್ತಾ ಇದ್ದಾರೆ.
ಮೂವಾಗಿ ಮೂವಾಗಿ ಹೋಗಿ ಮೂವಾಗಿ.
ಎಷ್ಟು ಜನ ನರ್ಸ್ಗಳಿದ್ದಾರೆ ಡಾಕ್ಟ್ರೆ?
ಏ, ಚೆಕ್ ಮಾಡ್ತಿದ್ದೀರಪ್ಪ?
ಟ್ಯಾಬ್ಲೆಟ್ಸ್ ಕೈಯಲ್ಲಿ ಕೊಡೋದು.
ಯಾವ್ದಾರು ಸಿಕ್ಕಿದ್ಯಾ?
ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ?
ಸರ್, ಟೋಟಲ್ ನೈನ್ಟೀನ್ ಮೆಂಬರ್ಸ್ ಇದೆ ಸರ್.
ಇವತ್ತು ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವಲ್ಲಿ.
ಅಪ್ಪ ಹಾಸ್ಪಿಟ್ಲ್ ಬೋರ್ ಆಗ್ತದೆ. ಎಷ್ಟು ಜನ ನರ್ಸ್ಗಳಿದ್ದಾರೆ?
Total thirty five sir.
ಹಾಂ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ಕೆ ಯಾರು ಇಲ್ವಾ?
ಅದರಲ್ಲಿ
ನಿಮ್ಮ ನರ್ಸ್ಗಳು ಯಾರಿದ್ದಾರೆ ಅಟೆಂಡ್ರು? ವೀಲ್ ಚೇರ್ ಎಲ್ಲಿದೆ? ಎಷ್ಟಿದೆ?
ಯೂಸ್ ಯೂಸ್ ಮಾಡ್ತಾರೆ ಸರ್.
ಎಷ್ಟಿದೆ?
ಇಲ್ಲಿ ಮೂರು ರೆಡಿ ಇದೆ.
ಹಾಂ, ಒಬ್ಬ ತಳ್ಬೇಕಾ ಯಾರು ಬಂದರೆ? ಆ ಎಮ್ ಆರ್ ಒಬ್ಬ ಇಲ್ಲಿ ಇಟ್ಕೊಂಡ್ ಬರ್ತಾ ಇದ್ದಾರೆ, ವಯಸ್ಸಾದ ಹೆಣ್ಣು ವಯಸ್ಸಾದ ಹೆಣ್ಮಕ್ಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ ಇಟ್ಕೊಂಡ್ ಬರ್ತಾ ಇದಾರೆ, ನಮಗೆ ಗೊತ್ತಿಲ್ಲ. ನಾನು ತಮಾಷೆ ಇದ್ದೇನೆ, ಯಾಕೆ ಹೇಳ್ತಾ ಇದ್ದೀನಿ
ಮೇಲೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಡ್ರಾಪ್ ಮಾಡಿ ಹೋಗ್ತಾರೆ.
ನೋಡ್ತಾ ಇದ್ದಾರೆ.
ಅದಕ್ಕೇನು ಡಬ್ಬ ಗಿಬ್ಬ ಇಟ್ಟಿಲ್ವಾ? ಯಾರು ಇನ್ಚಾರ್ಜ್ ಇಲ್ಲಿ? ನೀನಾ? ಈ ಡ ಒಂದು ಡಬ್ಬ ಥರ ಇಟ್ಕೊಂಡಿಲ್ವಾ? ಎಲ್ಲ ಈ ಥರ ಕಸ ಹಾಕ್ದಂಗೆ ಹಾಕೊಂಡಿದ್ಯಾ ಕೈಯಲ್ಲಿ ಇಟ್ಕೊಳ್ಳೋಕೆ? ಡಬ್ಬಾಗಳು ಇಟ್ಟಿಲ್ವಾ? ಹೆಂಗೆ ಗೊತ್ತಾಗತ್ತೆ ಇದೇ ಅದು ಅಂತ? ಎಕ್ಸ್ಪೈರಿ ಎಷ್ಟಿದೆ?
ಯಾವುದಿಲ್ಲ ಸರ್.
ಸ್ವಲ್ಪ ಜಾಗ ಬಿಡಿ ಇವ್ರೆ.
ಅವ್ರು ಕೊಡಿ, ಅವ್ರು ಮಾತಾಡ್ಕೊಳ್ಳಿ ಅವ್ರು.
ಇಷ್ಟೇ ಇರೋದು ಸರ್, ಸಾಕು, ಡ್ರೆಸ್ ಯಾವುದಿಲ್ಲ.
ಇದೇನು ರೀ ಒಳ್ಳೆ ಇದ್ರಲ್ಲಿ ಹಾಕ್ದಂಗೆ ಹಾಕೊಂಡಿದ್ರಿ, ಡಬ್ಬದಲ್ಲಿ ಹಾಕೊಂಡಂಗೆ ನೀವು. ಅದಕ್ಕೇನು ಮುಚ್ಚಳ ಇಲ್ಲ, ಏನಿಲ್ಲ.
ಇಲ್ಲ ಸರ್, ಈಗ ಇವಾಗ ಡಿಸ್ಪೆನ್ಸ್ ಮಾಡೋಕ್ಕೆ ಸರ್ ಅಷ್ಟು ತೊಗೊಂಡಿಲ್ಲ ಸರ್.
ಹಾ,
ಇಲ್ಲ,
ಈ ಮಂತ್ ಇನ್ನ ಟೈಮ್ ಇದೆಯಲ್ಲ,
ಡೈಲಿ ಇಷ್ಟು ಕೊಡ್ತೀರಾ?
ಆಲ್ಮೋಸ್ಟ್ ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಟೈಮ್ ಇದ್ರೆ ಬೇಡ.
ಇವೆಲ್ಲ ಡೈಲಿ ಇಷ್ಟಿಷ್ಟು?
ಹೌದು ಸರ್, ಹೌದು ಸರ್.
ಸರ್, ಇದು ಕಟ್ ಮಾಡಿ ಇಟ್ಟಿರೋದು ಖಾಲಿ ಆಗ್ತಾನೆ ಇರುತ್ತೆ ಸರ್.
ಇವತ್ತು ಎಷ್ಟು ಜನ ಬರ್ತಾರೆ?
ಹಾಂ ಸರ್, ಇಷ್ಟು ಸಾಕಾಗಲ್ಲ ಸರ್.
ಇದು ಈ ಮಂತಲ್ಲಿದೆ ಸರ್, ಇನ್ನ ಇನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿದೆ.
ಫೈವ್ ಹಂಡ್ರೆಡಿಂದ six month
ಎಷ್ಟು ಸಾವಿರ ಜನ ಬರ್ತಾರೆ?
sir, six hundred five to seven hundred
Expiry four of twenty five.
sir. ಅದಿರೋದು three hundred ಇದೆ ಸರ್ ಅಷ್ಟು. ಇಷ್ಟು ಡಬ್ಬದಲ್ಲಿ ಹಾಕಿರೋದು ಮುನ್ನೂರು ಇದೆ ಅಷ್ಟೇ ಸರ್.
ಫೋರ್ ಅಂದ್ರೆ ಇದೆ ನಾಳೆಗೆ.
ನಾಳೆಗೆ ಎಕ್ಸ್ಪೈರ್ ಆಗುತ್ತೆ.
ಈ ಮಂತ್ ಏಪ್ರಿಲ್ ಏಪ್ರಿಲ್
ಒಂದು ತಿಂಗಳು ಸರ್, ನಮ್ಮಲ್ಲಿ ಸ್ಟಾಕ್ ಜಾಸ್ತಿ ಇಲ್ಲ ಸರ್, ಅದು ಇರೋದು ಅಷ್ಟೇ ಸರ್.
ಈ ಮಂತ್ ಎಂಡ್ ಆಗುತ್ತೆ, ಈ ಮಂತ್ ಎಂಡ್ ಆಗುತ್ತೆ.
ಹಂಗಾದ್ರೆ ಎಕ್ಸ್ಪೈರ್ ಕೊಡ್ತೀಯಾ?
ಹೇಳಿ ಕೊಟ್ಟಿವಿ, ತಂಗಿಗೆ ಮಾತ್ರ ಯೂಸ್ ಮಾಡಿ ಅಂತ ಇಷ್ಟು.
ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಇಟ್ಕೊಂಡು ತಿಂತಾ ಇರ್ತಾರೆ.
ನಾವು ಹೇಳ್ತೀವಿ, ಇಲ್ಲ ಇಲ್ಲ, ಕೊಡುವಾಗನೇ ಹೇಳಿ ಕಳಿಸ್ತಾ ಇದ್ದೀವಿ ಸರ್.
ಏನು ಕೊಡ್ತೀವಿ? ಎಷ್ಟು ದಿವಸ ಕೆಲಸ ಮಾಡ್ತೀವಿ ಅಲ್ಲಿ?
Sir fifteen years sir.
ಸ್ವಲ್ಪ ಜಾಗ ಬಿಡಿ, ಬಿಡಿ ಬಿಡಿ, ಜಾಗ ಬಿಡಿ ನೀವು.
ಇಲ್ಲೇ ನೀನು ಡಾಮಿನೇಷನ್.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಫಿಫ್ಟೀನ್ ಇಯರ್ಸ್ ಅಪ್ಪ,
ಸರಸ್ವತಿ.
ಫಿಫ್ಟೀನ್ ಇಯರ್ಸ್. ಏ ಹೆಣ್ಮಕ್ಳು ಇದು ತಗೊಂಡೋಗ್ಬಿಡ್ರಿ, ನೀವು ಅಡ್ಡ ಬರಬೇಡಿ. ಮಾತ್ರ ತಗೊಂಡೋಗಿ ಕವರ್ ಮಾಡೋಕ್ಕೆ ಎಷ್ಟು ಕೋಟಿ ಆಗುತ್ತೆ ಸರ್? ಕವರ್ ಮಾಡ್ಕೊಡಿ. ಅವ್ರು ಯಾರು ಎನ್ ಜಿ ಒ ಮಾಡ್ಕೊಡ್ತಾರೆ ಪಾಪ.
ಲಾಸ್ಟ್ ಟೈಮ್ ಮಾಡಿದ್ವಿ ಸರ್ ನಾವು, ಒಂದು ವರ್ಷ ಬಂತು. ಆಮೇಲೆ ಇವರೇ ಕೇಳಲ್ವಲ್ಲ, ಅವ್ರು ಕೇಳಿದ್ ಕೇಳಿದ್ರೆ ಕೊಡ್ತಾರೆ, ಇವ್ರು ಯಾರು ಕೇಳಿಲ್ಲ.
ಕೊಟ್ಟಿದ್ದೀವಿ ಸರ್, ಅವಾಗ ಅವಾಗ ಯೂಸ್ ಮಾಡ್ತೀವಿ.
ಅವ್ರನ್ನೇ ಕೇಳಿ ಕೊಡ್ತಾರೆ.
ಏ ಅಂಜಿನಪ್ಪಂಗೆ ಹೇಳಿದ್ದೀನಿ ಅವನೇ
ಇವಾಗ ಇಮ್ಮಿಡಿಯೇಟ್ ಆಗಿ ನಿಮ್ಮಲ್ಲಿ ದುಡ್ಡಿಲ್ವಾ?
ಕಮ್ಮಿ ಮಾಡ್ತೀವಿ ಸರ್.
ಅರ್ಥ ಆಗ್ತಾ ಇಲ್ಲ. ಯಾರು ಕನ್ವೆ ಮಾಡ್ಬೇಕು ನೀವು?
ಅಂಜಿನಪ್ಪಂಗೆ ಆಲ್ರೆಡಿ ಹೇಳಿದ್ದೀನಿ.
ಡಿ ಎಚ್ ಒ, ಏ ಡಿ ಎಚ್ ಒ ಕರೀರಿ.
ಫೋನ್ ಮಾಡಿ ಡಿ ಎಚ್ ಅವ್ರು ಯಾರು?
ಈ ಡಿ ಎಚ್ ನಂಬರ್ ನಮಗೆ ಜಾಗ ಇಲ್ಲ, ಒಂದು ಕೂತ್ಕೊಂಡು ಹೋದ್ರೆ
ನಿಮಗೆ ಕೊಡೋದು ಹಿಂಗೆ ತಗೊಂಡೋಗ್ತೀರಾ? ಒಂದು ಕವರ್ ಹಾಕೊಡೋಕ್ಕಾಗಲ್ವಾ? ಏನು ಕೆಲಸ ಡಿ ಎಚ್ ಒ ಮಾಡ್ತೀರಿ ನೀವು? ಎಷ್ಟು ಕೋಟಿ ಆಗುತ್ತೆ ಕವರ್ ಮಾಡೋಕ್ಕೆ?
ಡಿ ಎಚ್ ಒ ಯಾರು ಅವ್ರ ಹೆಸರು ಹೇಳಿ?
ಶ್ರೀನಿವಾಸ್.
ಡಿ ಎಚ್ ಒ ಕೋಲಾರ ಶ್ರೀನಿವಾಸ್ ಅಂತ.
ಅರ್ಥ ಆಗುತ್ತೆ ನಿಮಗೆ? ಆಕೆ ಜನ ಕೈಯಲ್ಲಿ ಗಲೀಜಿರುತ್ತೆ, ಹಂಗೆ ಹಾಕೊಂಡ್ರೆ ಅರ್ಧ ತಿಂತಾರೆ.
ಕೇರ್ ಮಾಡ್ಕೊಳಲ್ಲ ನೀವು.
ಹೆಂಗ್ ಮಾಡ್ಬೇಕು?
ಅಲ್ಲಪ್ಪ, ನೀವು ನೀವೆಲ್ಲ
What the problem?
ಬರೀ Srinivasa.
ಮುಖ ನೋಡ್ಕೊಂಡ್ರೆ ಸಾಕಲ್ಲ.
ಇನ್ಸೆಲ್ ಏನೋ ಇದೆಯಾ?
ನೀನೇನು ಹೇಳಿದ್ಯಾ?
ಮೊಬೈಲ್ ಡೈರೆಕ್ಟ್ ಕೊಡ್ಬೇಕಲ್ಲಮ್ಮ.
ಈ ಥರ ಕವರ್ ಕೊಡ್ಬೇಕು ಅಂತ ಎಲ್ಲಿ ಹೇಳಿದ್ಯಾ? ತೋರ್ಸು,
ಇವ್ರ ಹತ್ರ
ಕೊಡು, ಲೆಟರ್ ಕೊಡು.
ನಂಬರ್ ಕೊಡ್ತೀನಿ.
ಯಾರು ಡೈರೆಕ್ಷನ್ ಕೊಟ್ಟಿದ್ಯಾ? ಯಾರು ಎ ಎಮ್?
ಡಾಕ್ಟರ್ ಸುರೇಂದ್ರ ಅಂತ ಸರ್, ಇವ್ರು ಇನ್ಚಾರ್ಜ್, ಅವ್ರು ಲೀವಲ್ಲಿದ್ದಾರೆ.
ಹಾಂ, ಯಾಕೆ ಮಾಡಿಲ್ಲ? ಏನು ಆಕ್ಷನ್ ತಗೊಂಡಿದ್ದಾರೆ ಇದ್ಮೇಲೆ? ಓಪನ್ ಕೊಡ್ತಾ ಇದಾರಲ್ಲ ಇವರು, ಹದಿನಾಲ್ಕು ವರ್ಷ ಇಲ್ಲೇ ಇದ್ದಾರೆ ಅವರು. ಅವ್ರಿಗೆ ಬೇಸಿಕ್ ಗೊತ್ತೇ ಇಲ್ಲ. ಹದಿನಾಲ್ಕು ವರ್ಷ ಇದ್ದೀನಿ ನಾನು ಅಂತಾರೆ.
ಮೂವತ್ತು ವರ್ಷ ಅವ್ರು ಇಲ್ಲೇ ಇದ್ದಾರೆ ಸರ್.
ಇರಲಿ, ಅದು ನಮ್ಮ ಸಂಬಂಧ ಇಲ್ಲ. ಇದೆಲ್ಲ ಹಿಂಗೆ ಇಟ್ಕೊಂಡು ಕೈಯಲ್ಲಿ ಗಲೀಜು ಆಗಲ್ವಾ?
ಸರ್, ಇವರು ರಜದಲ್ಲಿದ್ದಾರೆ.
ಏನಮ್ಮ ಮಾತ್ರ ಕೊಡಕ್ಕೆ ನಿಮ್ಗೆ ಏನಾಗುತ್ತೆ?
ಇದಿದೆ ಎಲ್ಲಿದೆ? ಇದನ್ನ ಸೀಸ್ ಮಾಡಬೇಕು ಮತ್ತೆ ಎಫ್ I R ಹಾಕ್ಬೇಕಾಗುತ್ತೆ.
ವಾರ್ಡ್ಗೆ ಹೋಗಿ, ಸ್ವಲ್ಪ ವಾರ್ಡ್ಗೆ ಹೋಗಿ.
ಹೋಗಿದೆ ಸರ್, ನಾವು
ಏನಾಗಿದೆ ಯಜಮಾನ್ರೆ?
ಇಮಿಡಿಯೇಟ್
ಮಾಸ್ಟರ್ಗ ಜಾಗ ಬಿಡಿ ಅವ್ರಿಗೆ, ಮಾತ್ರ
ಈ ಮೂರು ಜನ ನೀನು ಇಲ್ಲೇ ನಿಂತ್ಕೋ, ನಿಮ್ಮ ನಿಮ್ಮ ಹತ್ರ ಇಲ್ಲಿಗೆ ಕರ್ಕೊ.
ಅಲ್ಲೋದ್ರೆ ಒಂದ್ ಕಡೆ, ಇನ್ನೊಂದು ಇನ್ನೊಂದ್ ಕಡೆ. ಎಷ್ಟು ತಲೆನೋವು ಗೊತ್ತಾ ಸರ್?
ಎಕ್ಸ್ಪೈರ್ ಆಗಿರೋದೆಲ್ಲ ಪಂಚನಾಮ ಮಾಡಿ ಕೇಸ್ ರಿಜಿಸ್ಟರ್ ಮಾಡಬೇಕು.
ಬ್ಲಡ್ ಟೆಸ್ಟ್ ಒಂದು
ಇಲ್ಲಿ ಯಾರನ್ನೂ ಬಿಡಬೇಡ. ಆಮೇಲೆ ಯಾವುದು ಎಕ್ಸ್ಪೈರ್ ಆಗಿದ್ದು ಆಚೆ ಹೋಗ್ಬಾರ್ದು.
ಅವ್ನು ಆಗಲ್ಲ ಅಂತ ನಾನು ಹೋಗಿ ಹೋಗಿ ಬನ್ನಿ, ನಾವು ಇದಕ್ಕೆ ಹೋಗೋಣ. ಸ್ವಲ್ಪ ಜಾಗ ಬಿಡ್ರಪ್ಪ, ಇಷ್ಟೊಂದು ಜನ ಇದ್ದಾರಲ್ಲ ರೀ.
ಸರ್, ನಲ್ವತ್ತು ಜನ ಇದ್ದಾರೆ.
ಅಲ್ಲಪ್ಪ, ಪೇಷಂಟ್ ಇಷ್ಟೊಂದು ಜನ, ಜಾಗ ಬಿಟ್ಟು ದಯವಿಟ್ಟು ಅವ್ರು ಮಾತ್ರ ತಗೊಂಡು ಅವರು. ನಾನು ಇವಾಗ ಹಿಡ್ಕೊಂಡ್ ಬಂದೆ, ಎಲ್ಲ ಫೋಟೋ ಹೊಡ್ಕೊಂಡ್ ಬಂದಿದ್ದೀನಿ. ನೋಡೇ ಅಲ್ವಾ ತಾವು? ಹೋಗಲ್ವಾ ಕಡೆಗೆ? ಹೋಗಲ್ಲ, ಹೋಗ, ಅವ್ರ ಸಂಬಂಧ ಏನು? ಹೋಗಲ್ಲ. ಮಾಡಿ ಎಷ್ಟು ಜನ ಅಪಾಯಿಂಟ್ ಆಗಿದ್ದಾರೆ?
ಅಲ್ರಿ, ಔಟ್ ಸರ್ಜನ್ ಇರ್ಬೇಕಾದ್ರೆ ಇರ್ತಾವಲ್ಲ,
ಒನ್ ಮಂತಲ್ಲಿ ಈ ಅವತಾರದಲ್ಲಿ ಇದೆಯಾ?
ಸರ್ ಇಲ್ಲ, ಬ್ಲಡ್ ಬಿದ್ದಿತ್ತು ಸರ್, ಹಂಗಾಗಿ
ಅದೇನು ಹೊಲ್ಸೋ ಅವಶ್ಯಕತೆ ಇಲ್ಲಲ್ಲ.
ಏನೋ ವಾಶ್ ಮಾಡಿ ಹಾಕೋಬೇಕು.
ಬ್ಲಡ್ ಬ್ಲಡ್ ಬಿದ್ದಿತ್ತು ಸರ್. ಅದೇ ಸರ್, ಇವತ್ತು ಬಿದ್ದಿದ್ದು.
ಅವಮಾನ ನಿಮಗೆ.
ಇಲ್ಲ ಇಲ್ಲ ಸರ್, ಇವತ್ತು ಬಿದ್ದಿದ್ದು ಹಂಗಾಗಿ.
Nobody recognise your doctor. Jeans pant ಹಾಕೊಂಡು ಇನ್ನ ಒಂದು ತಿಂಗಳಾಗಿಲ್ಲ ನೀವು ಬಂದು ಡಾಕ್ಟ್ರೆ. ಏನು ನಿಮ್ಮ ಹೆಸರು, ಯಾವೂರು?
ಸರ್ ಕಿಶನ್ ಅಂತ ಸರ್, ಶ್ರೀನಿವಾಸ್.
ಏನ್ರಿ ಈ ಥರ ಬಂದರೆ ಹೆಂಗ್ರಿ ಮಾಡ್ಬೇಕು ನಾವು ನಿಮ್ಮನ್ನ?
ಸರ್ ಇಲ್ಲ, ಒಂದು ಬ್ಲಡ್ ಬಿದ್ದಿತ್ತು ಅಂತ I do it
ತೋರಿಸಿ, I want to know she ಇದು ಅಡ್ಮಿಟಸ್ ಎಲ್ಲಿ ತೋರಿಸಿ, ಎಲ್ಲಿದೆ ಬ್ಲಡ್ ನೋಡ್ತೀನಿ ಬಿದ್ದಿರೋದು. ಸುಳ್ಳು ಯಾಕೆ ಹೇಳ್ತೀರಿ?
sir. ಇಲ್ಲ, ಅದಕ್ಕೆ ವಾಶ್ ಹಾಕಿ
ಎಲ್ಲಿದೆ ಅದು?
ವಾಶ್ ಹಾಕಿರೋದನ್ನ ತರಕಾಗಿಲ್ಲ. I I do it sir.
ಎಲ್ಲಿ ವಾಸ ಆಗ್ತದ?
Sir ಮನೆ.
ಒಂದೇ ಇರೋದಾ?
ಹಾಂ sir,
ಎರಡು ಇಟ್ಕೊಳ್ಳಲ್ವಾ?
I do it sir.
You are a professional doctor, you should be professional.
I get it sure sir. I
ಇಂಥ ನೀವು ನೋಡೋದಿಲ್ಲ. ನಿಮ್ಗೆ ಎಷ್ಟು ಕೊಡ್ತಿದ್ದೆ ನೀವು?
ಡೈಲಿ ಹಾಕ್ತಾರೆ ಸರ್.
ಒಂದ ಎರಡ?
ಎರಡು.
ಎರಡಿದ ಒಂದೇ ವಾಶ್ ಮಾಡಿ ಇನ್ನೊಂದು ಇರ್ಬೇಕಲ್ಲ, ಎಲ್ಲ ಆಯ್ತು ಇನ್ನೊಂದು.
sir I get it sir. I get it from tomorrow.
ಸುಳ್ಳು ಹೇಳ್ಬೇಡಿ, ನಾನು ತಂದಿಲ್ಲ ಅಂತೇಳಿ.
ಇಲ್ಲ ಇಲ್ಲ sir, I get it from tomorrow sir.
ತಂದಿಲ್ಲ ಅಂತ ರೇ, ಒಂದು ಬ್ಲಡ್ ಆಯ್ತು, ಇನ್ನೊಂದೇನಾಯ್ತು?
Sir ಒಂದೇ ಇದ್ದಿದ್ದು.
ಅವ್ನು ಹೋಗಿದ್ಯಾ?
ಇಲ್ಲ ಇಲ್ಲ ಸರ್, ಒಂದೇ ಇದ್ದಿದ್ದು.
ಇಲ್ಲಿ ಇವರಿಬ್ಬರೇ ಎರಡು ಎರಡು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅವರು.
I get it sure.
Don't tell the lie mister doctor. ತಪ್ಪಾಗಿದೆ ತಪ್ಪಾಗಿದೆ, ನಾನು ತಂದು ತಂದಿಲ್ಲ ಮರ್ತೋಗಿ ನಾಳೆ ಹಾಕೋತೀನಿ.
Sir ಇಲ್ಲ,
You should way you should show your doctor.
actually it happen sir. Sir ಇಲ್ಲ, I get it.
ಈ ಸ್ಟೆಥಾಸ್ಕೋಪ್ ತೆಗೆದ್ರೆ ನಿಮ್ಮ ಡಾಕ್ಟರ್ ಅಂತ ಯಾರು ಹೇಳೋದಿಲ್ಲ. ಜೀನ್ಸ್ ಪ್ಯಾಂಟ್ ಶರ್ಟ್ ನೋಡಿದ್ರೆ ಗಡ್ಡ ನೋಡ್ಬಿಟ್ಟು ಬೇರೆ ಥರ ತಿಳ್ಕೊತಾರೆ.
ಸ್ವಲ್ಪ ಜಾಗ ಬಿಡಿ ಬಿಡಿ.
ಇಲ್ಲೇ ನೀವು ಕಳ್ದೆ ಸಾಮಾನು ಹೋಗೋಣ, ಯಾವ್ದು ಕೊಡ್ದೆ ಹೋಗೋದು?
ಇಲ್ಲ ಸರ್, ಟಿ ಎಚ್ ವಿಶ್ವನಾಥ್ ಅಂದ್ಬಿಟ್ಟು ಈ ಕಡೆ ಆ ಕಡೆ ಆ ಕಡೆ ದುಡ್ಡು ತಗೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ತುಂಬ ತೊಂದರೆ ಮಾಡ್ತಾರೆ ಸರ್, ಭಾರಿ ತೊಂದರೆ ಮಾಡ್ತಾರೆ.
ಹಾಂ ಹಾಂ ಕಂಪ್ಲೇಂಟ್ ಕೊಡಿ ನೀವು, ಬರ್ಕೊಳಪ್ಪ ಇವ್ರೆ. ಇದೇ ಇದ್ರೆ ಅದೆಲ್ಲ ಇಲ್ಲೇ ತಗೊಂಡಿದ್ದ, ಆಚೆ ತಗೊಂಡಿದ್ದ ಅವೆಲ್ಲ.
ಹೋಗಿ ಬನ್ನಿ.
ಫೆಬ್ರವರಿಗೆ ಆಗೋಗಿದೆ ಸರ್.
ಸಾಹೇಬ್ರ ನೋಡಿ,
ಇಲ್ಲ ಇದೆ ಕಾಣಿಸ್ತದೆ, ಫೆಬ್ರವರಿಗೆ ಆಗೋಗಿದೆ. ಅದು ಅಷ್ಟೇ, ಫೆಬ್ರವರಿಗೆ ಆಗಿದೆ.
ಬೇರೆವೆಲ್ಲ ನೋಡೋಣ.
ಎಕ್ಸ್ಪೈರ್ ಆಗಿದೆ ಸ್ವಲ್ಪ ಸರ್.
ಅದು ಎಲ್ಲ ಎಕ್ಸ್ಪೈರಿನೇ. ಬಾಟಮ್ ನಮ್ಮ ಕೈಯಲ್ಲಿದೆ, ಟಾಪ್ ಅಲ್ಲಿದೆ.
ಯಾವ ಡಾಕ್ಟರ್ ಬರ್ಕೊಟ್ಟಿದ್ದು? Where Satish doctor? ಕರೀರಿ ಅವ್ರು.
ಇವತ್ತಿಲ್ವಾ?
ಆಮೇಲೆ ನಿಮ್ಮ D H O circular issue ಮಾಡಿದ್ದಾರೆ, ಗೊತ್ತಾ ನಿಮಗೆ? ಗೊತ್ತೇನ ನಿಮಗೆ? ಹಾಂ, ಮ್ಯಾಕ್ಸಿಮಮ್ ಅಲ್ಲ, every medicine you should purchase only from ಇದು ನಿಮ್ಮ ದುಡ್ಡಿಂದ. You no business to say the patient go outside get it. ನಿಮ್ಮ D H O circular issue ಮಾಡಿಲ್ವಾ? ನಿಮ್ಮ ಕಾಪಿ ಇದೆಯಾ ನಿಮ್ಮ ಹತ್ರ? ಕಾಪಿ ಇದ್ದು ನಿಮ್ಮ ಸರ್ ಕಾಪಿ ತೋರಿಸಿ ಫಸ್ಟು. ಸರ್ಕ್ಯುಲರ್ ಇಶ್ಯೂ ಮಾಡಿರೋದು ಔಟ್ ಸೈಡ್ ಡ್ರಗ್ಸ್ ಬರ್ಕೊಡಕ್ಕಿಲ್ಲ, ಇಲ್ಲೇ ಕೊಡಬೇಕು ಅಂತ ತೋರಿಸಿ.
ಲಾಸ್ಟ್ ಟೈಮ್ ಬಂದಾಗ ಮಾಡಿದ್ದಾರೆ.
ಚಲಪತಿ ಇದೆ.
Call the Satish doctor.
Satish sir, doctor Satish.
ಮುಂದೇನೋ problem? ಹೊಡೆದಾಡ್ದ ಏ, ಯಾಕೆ ಬುದ್ಧಿ ಇಲ್ಲ? ಹಿಂಗೆಲ್ಲ ಹೊಡೆದಾಡ್ಬಾರ್ದು. ಏನೋ ಓದ್ತಾ ಇದೆಯಾ? ಎಲ್ಲ ಮಾಡಬಾರ್ದು ಕಣೋ, ಚೆನ್ನಾಗಿ ಓದ್ಕೋಬೇಕು ಕಣೋ. ಹೊಡೆದಾಡ್ರೆ ಸುಮ್ಮನೆ ಗಲಾಟೆ ಹಾಕೋತಾರೆ ನೋಡಿ. ಎಲ್ಲ ಏನು ಹೊಡೆದ ಕೇಸ್ ಗೀಸ್ ಫಿಕ್ಸ್ ಮಾಡಿದ್ರ? ಏನು ಆಗಿಲ್ಲ ತಾನೆ? ಸುಮ್ಮನೆ ಹೊಡೆದಾಡ್ಬೇಕು. ಕೇಸ್ ಗೀಸು ಬೇಡ. ಅವನು ಓದ್ತಾನೆ, ಅವನು ಓದ್ತಾನೆ, ಹಾಳಾಗೋಗ್ಬಿಡ್ತಾನೆ. ನೀನು ಬುದ್ಧಿ ಹೇಳಿ ಸರಿ ಮಾಡಿ. ಆಗ I cutting ನೀವು ಮಾಡ್ಕೊಳ. ಏನೋ ಅವತಾರ ಕಟಿಂಗ್ ನಿಮ್ದು. ನಿಮ್ಮ ಅಪ್ಪರು ಎಷ್ಟು ಚೆನ್ನಾಗಿದ್ದಾರೆ? ಏನು ಪಿ ಯು ಸಿನಾ? ಯಾಕೋ ಜಗಳ ಮಾಡ್ತೀರಾ? ಚೆನ್ನಾಗಿ ಓದ್ಕೊಂಡು ಒಳ್ಳೆ ಆಫೀಸರ್ ಆಗ್ಬೇಕಲ್ಲ ಅವನು. ಏನೇನು ಹೆಸರು? ಗಿರೀಶ. ಚೆನ್ನಾಗಿ ಓದ್ಬೇಕಣೋ ನೀನು. ಹೊಡೆದಾಡ್ ನೋ ಯೂಸ್ ಕಣೋ. ಚೆನ್ನಾಗಿ ಓದ್ಬೇಕು, ಒಳ್ಳೆ ಹೆಸರು ತರ್ಬೇಕು ಅಪ್ಪ ಅಮ್ಮಂಗೆ ಅಲ್ವಾ? ಫ್ರೆಂಡ್ಸು ಹೊಡೆದಾಡ್ಬಾರ್ದು. ಫ್ರೆಂಡ್ಸ್ ಅಂದರೆ ಏನು? ಹುಡುಗಿ ಲವ್ಗೆ ಹೊಡೆದಾಡ್ದ್ರಾ? ಇನ್ನೇನು? ಹಾಂ, ಅದಕ್ಕೆ ಯಾಕೆ ಹೊಡೆದಾಡ್ದ? ಬುದ್ಧಿ ಇಲ್ವಾ? ನೀವು ಸರಿ ಮಾಡ್ಬೇಕು. ಹಳ್ಳಿ ಕಡೆ ಬುದ್ಧಿ ಇಲ್ವಾ ನಿಮ್ಗೆ? ಹಾಂ, ಗುಡ್. ಹಳ್ಳಿ ಕಡೆ ಅಣ್ತಮ್ಮಂದ್ರ ಬದುಕಬೇಕ, ಯಾವ ಹೊಡೆದಾಡ್ಬಾರ್ದು. ಜೀಪಲ್ಲಿ ಯಾಕೆ ಹೊಡೆದಾಡಿದ್ರು? ಎಲ್ಲ ತಾಲೂಕು ನೋಟಿಸ್ ಕೊಟ್ಟಿದ್ದಾರೆ, ಡ್ರಗ್ಸ್ ಯಾವುದೇ ಕಾರಣಕ್ಕೆ ಆಚೆ ಬರ್ಕೊಡ್ಬಾರ್ದು, ನೀವು ಕೊಡ್ಬೇಕು ಅಂತ. ನಿಮಗೆ ಗೊತ್ತಿದೆ ಇಲ್ವಾ? ಗೊತ್ತಿದ್ದು ಯಾಕೆ ಬರ್ಕೊಟ್ಟಿದ್ದಾರೆ ಅವ್ರಿಗೆ ಆಚೆ? Is it not a direction duty doctor?
Sir, actually ನಮ್ಮ like it was there on the wall, sir.
Then why are given outside?
ಅವ್ರು ಅವ್ರ ಕ್ಲಿನಿಕ್ ಬುಕ್ ಮಾಡ್ಕೊಂಡಿದ್ದೀರಾ? Then ನೀವು ಆನ್ಸರ್ ಮಾಡಿ please. If you are aware the circular issue by D H O, in spite of knowing circular, if still given outside, is it not a dereliction of the duty and violation of the district health officer uh, directions?
Sir, no, sir. Actually, it was given to the ward, sir, inspector. They have got it from outside, sir.
No, don't tell lies, sir. Sir, ತಪ್ಪಾಗಿದೆ ತಪ್ಪಾಗಿ ಒಪ್ಕೊಂಬಿಡಿ. Don't repeat again.
No, sir, I won't repeat, sir. Just uh, staff nurse ಕೇಳಿ, sir. It is available in the ward.
ನಿಮ್ಮ ಸ್ಟಾಫ್ ನರ್ಸ್ ಕರ್ಕೊಂಡು ಬಾಯಿ ಬರ್ಕೊಳ್ಳಿ, ಎಲ್ಲ ಎಕ್ಸ್ಪೈರಿ ಮಾತ್ರ ಕೊಡ್ತಾ ಇದಾರೆ. ಏನ್ ಮಾಡ್ಬೇಕು?
ಹೋಗಿ ಹೋಗಿ ಹೋಗಿ
ಸ್ಟಾಫ್ ನರ್ಸ್ ಕರ್ಕೊಂಡು ಎಲ್ಲ ಡಾಕ್ಟರ್ ಆಚೆ ಬರ್ಕೊಡ್ತಾ ಇದ್ದಾರೆ, ಎಕ್ಸ್ಪೈರಿ ಮಾತ್ರ. ಇದೇನು ಗೌರ್ಮೆಂಟ್ ಹಾಸ್ಪಿಟ್ಲ, ಗೌರ್ಮೆಂಟ್ ಇದು ಇದು ದನಗಳ ಆಸ್ಪತ್ರೆನಾ?
ಸ್ವಲ್ಪ ಹೋಗಿ ಹೋಗಿ ಹೋಗಿ.
ಮಾಡ್ತಾರೆ
ನೀವು ಪ್ರೆಸ್ನವ್ರು ಸ್ವಲ್ಪ ಜಾಗ ಬಿಡಿ.
ಗೊತ್ತಾ? ಅಲ್ಲೋ ತಗೊಂಬರ್ತಾರ. ಆರ್ ಒ ಪ್ಲಾಂಟ್ ನಂಬರ್ ಯಾರು ಚೆಕ್ ಮಾಡಿ ಕೇಳಬೇಕು. ನೀರು ಬರ್ತಾ ಇದೆ, ಎಷ್ಟು ದಿವಸ ಆಗಿದೆ, ಮುಂದೋಗಿದೆ ಅಂತ ಚೆಕ್ ಮಾಡ್ತೇವೆ. ಆರ್ ಒ ಪ್ಲಾಂಟ್ ಗೊಬ್ಬರ ಹೋಗಿ ಬರ್ರಿ. Okay okay
Sent to you any.
okay, thank you.
ನಮ್ಗೆ ಹೇಳಿ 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 ಸಾಕಾಗೋಗಿದೆ ಸರ್. ನಮಗೆ ತೊಂದರೆ ಸರ್ ಆಂಬುಲೆನ್ಸ್ ಸರ್.
ಏ ಅಲ್ಲೇ ಅಲ್ಲೇ ಇದ್ದಾನೆ ಸರ್ ರಾಜಣ್ಣ, ಮೇನ್ ಸ್ಟೋರ್ ಹತ್ರ ಇದ್ದಾನೆ.
ಯಾರು ರೆಗ್ಯುಲರ್ ಇನ್ಸ್ಪೆಕ್ಟರ್ ಕರೆಸಿ ಸರ್ ಇಲ್ಲಿ.
ಏ ಮೇನ್ ಸ್ಟೋರಿಗೆ ಇಲ್ಲಿ ಹೋಗೋಕ್ಕಾಗುತ್ತಾ? ಇಲ್ಲೇ ಇದ್ದಾರೆ ಸರ್ ಒಳಗಡೆ.
ನಮ್ಮ
ಒಳಗೆ ಹೋಗ್ಬೇಕಾ ಸರ್? ಅಲ್ಲಿ
ಅವಾಗ ಹಿಂಗ್ ಹೋಗ್ಬೇಕು, ಹಂಗ ಹೋಗ್ಬೇಕು, ಹಿಂಗ್ ಹೋಗ್ಬೇಕು.
ಇನ್ಸ್ಪೆಕ್ಟರ್ ಇದಾರ?
ಇಲ್ಲ ಇಲ್ಲ, ಒಳಗಡೆ ಮೇನ್ ಸ್ಟೋರಿಗೆ ಹೋಗಿ ಸರ್.
ಅವಾಗ ಹೋದಾಗ ಅವ್ರು ಹಿಂಗೆ ಹೇಳ್ತಾ ಇದ್ರು.
ಅಲ್ಲ, ಅಲ್ಲೇ ಇನ್ಸ್ಪೆಕ್ಟರ್ ಇದ್ದಾನೆ ಸರ್ ಅಲ್ಲಿ.
ಜಾಗ ಬಿಡಿ.
ಆಯುಷ್.
ನೀವೇನ್ ಮಾಡ್ತಾ ಇದ್ದೀರಿ?